ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. 2026 ವರ್ಷದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷರಾಶಿಯ ಅಶ್ವಿನಿ ಹಾಗೂ ಕೃತಿಕಾ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳಿವೆ. ಭರಣಿ ನಕ್ಷತ್ರಕ್ಕೆ ಶುಭಾಶುಭ ಮಿಶ್ರಫಲ. ಈ 2026ನೇ ಇಸ್ವಿಯಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಮಹತ್ತರ ಬದಲಾವಣೆಗಳು ಆಗಲಿದೆ. ಮದುವೆ, ಸಂತಾನ ಭಾಗ್ಯ, ಗೃಹ ಖರೀದಿ, ಸ್ಥಿರಾಸ್ತಿ ಯೋಗ, ವಾಹನ ಯೋಗ, ಚಿನ್ನ ಬೆಳ್ಳಿ ಒಡವೆಗಳ ಖರೀದಿ, ಗೃಹೋಪಕರಣ ವಸ್ತುಗಳ ಖರೀದಿ ಹಾಗೂ ನಿಮ್ಮ ಕುಟುಂಬ ವರ್ಗದಲ್ಲಿ ಹಲವಾರು ಶುಭ ಕಾರ್ಯಕ್ರಮಗಳು ನಡೆಯಲಿದೆ. ಈ ಶುಭ ಮಂಗಳ ಕಾರ್ಯಕ್ರಮಗಳು ನಿಮ್ಮ ಕುಟುಂಬ ವರ್ಗದಲ್ಲಿ ನೆರವೇರುವುದು ನಿಮ್ಮ ಬಂಧು ಮಿತ್ರರ, ದಾಯಾದಿ ಹಾಗೂ ಸಂಬಂಧಿಕರ ನಡುವಿನ ಆಪ್ತತೆಯನ್ನು ಹೆಚ್ಚು ಮಾಡಲಿದೆ. ಹಾಗೆಯೇ ಈ ವರ್ಷದಲ್ಲಿ ಕೌಟುಂಬಿಕವಾಗಿ ನಿಮಗೆ ಎಲ್ಲ ರೀತಿಯ ಸುಖ, ಶಾಂತಿ, ಸಮಾಧಾನಗಳು ಇರಲಿವೆ. ಈ 2026ನೇ ಇಸ್ವಿಯ ಮೊದಲಾರ್ಧ ಅಂದರೆ ಜೂನ್ ತಿಂಗಳವರೆಗೂ ಬೃಹಸ್ಪತಿಯು ನಿಮ್ಮ ರಾಶಿಯ ಮೂರನೇ ಮನೆ ಅಂದರೆ ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಜೂನ್ 2ನೇ ತಾರೀಕಿನಿಂದ ಗುರುವಿನ ಸಂಚಾರವು ಕರ್ಕಾಟಕ ರಾಶಿಯಲ್ಲಿ ನಡೆಯಲಿದ್ದು, ತದನಂತರ ಅಕ್ಟೋಬರ್ 31ನೇ ತಾರೀಕಿನಿಂದ ದೇವಗುರು ಬೃಹಸ್ಪತಿಯು ಸಿಂಹರಾಶಿಯಲ್ಲಿ ಸಂಚರಿಸುತ್ತಾನೆ. ಮೂರನೇ ಮನೆಯ ಗುರುವಿನ ಪರಿಣಾಮಗಳೇನಿದೆ ಅದಕ್ಕಿಂತ ಉತ್ತಮ ಶುಭ ಯೋಗಗಳು ಗುರುವು ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುವಾಗ ಎಲ್ಲ ಮೇಷರಾಶಿ ಸಂಜಾತರಿಗೆ ಸಿಗಲಿದೆ. ಹಾಗೆಯೇ ಸಿಂಹರಾಶಿಗೆ ಅಂದರೆ ಅಕ್ಟೋಬರ್ 31ನೇ ತಾರೀಕಿನಿಂದ ಗುರುವು ಸಿಂಹರಾಶಿಯಲ್ಲಿ ಸಂಚರಿಸುವುದು ನಿಮಗೆ ಐದನೇ ಮನೆಯಾಗಿದ್ದು, ಯಾವಾಗ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರುವಿನ ಸಂಚಾರವಿರುತ್ತದೋ ಆಗ ಎಲ್ಲ ರೀತಿಯ ಯಶಸ್ಸು, ಕಾರ್ಯಸಿದ್ಧಿ ಮತ್ತು ನಿಮ್ಮ ವೃತ್ತಿ, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಶುಭ ಫಲಗಳು ನಿಮಗೆ ಒಲಿದು ಬರಲಿದೆ. ಪ್ರಾಪ್ತ ವಯಸ್ಕರಿಗೆ ಕಂಕಣ ಬಲಪ್ರಾಪ್ತಿ, ವಿದ್ಯಾರ್ಥಿ ವರ್ಗಕ್ಕೆ ವಿಶೇಷ ಸಾಧನೆ ಮಾಡುವ ಅವಕಾಶ, ಉನ್ನತ ವ್ಯಾಸಂಗದಲ್ಲಿಯೂ ಸಹಿತ ವಿದ್ಯಾರ್ಥಿ ವರ್ಗಕ್ಕೆ ವಿಶೇಷ ಯಶಸ್ಸು ಸಿಗಲಿದೆ. ಯಾವಾಗ ಗುರುವಿನ ಕರ್ಕಾಟಕ ಹಾಗೂ ಸಿಂಹರಾಶಿಯಲ್ಲಿನ ಸಂಚಾರವು ಶುರುವಾಗುತ್ತದೋ ಆವಾಗ ಮೇಷರಾಶಿ ಸಂಜಾತರಿಗೆ ಸಾಡೆ ಸಾತಿ ಶನಿಯ ಪೀಡನೆ ಅಷ್ಟಾಗಿ ಕಾಡಲಾರದು. ಇನ್ನು ಉದ್ಯೋಗಿಗಳಿಗೆ ವರ್ಷಪೂರ್ತಿ ಎಲ್ಲ ರೀತಿಯ ಶುಭ ಫಲಗಳಿರುತ್ತದೆ. ಅಶುಭ ದಶಾಭುಕ್ತಿ ಕಾಲದಲ್ಲಿರುವಂತಹ ಜಾತಕರಿಗೆ ಮಾತ್ರ ಮೇಲಧಿಕಾರಿ ಹಾಗೂ ಸಹೋದ್ಯೋಗಿಗಳಿಂದ ಕಿರಿಕಿರಿ, ಅಸಮಾಧಾನ ಹಾಗೂ ವೈಷಮ್ಯಗಳು ಬರುವಂತಹ ಘಟನೆಗಳು ನಡೆಯಬಹುದು. ಈ ಒಂದು ಉದ್ಯೋಗ ವಿಚಾರದಲ್ಲಿನ ಸಮಸ್ಯೆಗಳಿಗೆ ನೀವು ಪೀಡಾ ಪರಿಹಾರಾರ್ಥವಾಗಿ ನವನಾಗನಾಮ ಸ್ತೋತ್ರವನ್ನು ತಪ್ಪದೇ ಪಠಿಸುತ್ತಾ ಬನ್ನಿ. ಯಾವಾಗ ನೀವು ಶ್ರದ್ಧಾಭಕ್ತಿಯಿಂದ ನಿತ್ಯವೂ ನವನಾಗನಾಮ ಸ್ತೋತ್ರವನ್ನು ಪಠಿಸುತ್ತೀರೋ ಆಗ ಉದ್ಯೋಗ ವಿಚಾರದಲ್ಲಿರುವಂತಹ ಎಲ್ಲ ರೀತಿಯ ತಿಸ್ರಗಳು ಪರಿಹಾರವಾಗಲಿದೆ. ಓಂ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ಕಥಾ ಏತಾನಿ ನವನಾಗಾನಿ ನಾಮಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೆ ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಈ ಒಂದು ನವನಾಗನಾಮ ಸ್ತೋತ್ರ ಪಠನೆಯಿಂದ ನಿಮಗೆ ರಾಹು, ಕುಜ ಮತ್ತು ಕೇತು ಗ್ರಹಗಳಿಂದ ಉಂಟಾಗುವಂತಹ ಋಣಾತ್ಮಕ ಪ್ರಭಾವಗಳು ಕಡಿಮೆಯಾಗಿ ಎಲ್ಲ ರೀತಿಯ ಉತ್ತಮ ಶುಭ ಫಲಗಳು ಸಿಗಲಿದೆ. ಈ ವರ್ಷದಲ್ಲಿಯೇ ನಿಮ್ಮ ಮಕ್ಕಳಿಗೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮದುವೆಯಾಗುವಂತಹ ಯೋಗವೂ ಇದೆ. ಅವರು ಮೇಷರಾಶಿ ಸಂಜಾತರೇ ಆಗಬೇಕಿಲ್ಲ. ಮೇಷರಾಶಿ ಸಂಜಾತರ ಹೆಣ್ಣು ಮಕ್ಕಳ ಮದುವೆ ವಿಚಾರದಲ್ಲಿ ಈ ವರ್ಷ ಶುಭಪ್ರದವಾದಂತಹ ಎಲ್ಲ ರೀತಿಯ ಒಳ್ಳೆಯ ಫಲಿತಗಳನ್ನು ಪಡೆಯಲಿದ್ದೀರಿ. ಆರೋಗ್ಯ ವಿಚಾರವಾಗಿ ಉದರಬಾಧೆ, ಶೀತ ಹಾಗೂ ಪಿತ್ತ ಸಂಬಂಧಿತ ವ್ಯಾಧಿಗಳು ಬಾಧಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ, ಲಘು ವ್ಯಾಯಾಮ, ಉತ್ತಮ ವಿಶ್ರಾಂತಿ ಹಾಗೂ ಸೂಕ್ತ ನಿದ್ರೆಯನ್ನು ತಪ್ಪದೇ ಮಾಡಬೇಕು. ಶನಿಮುದ್ರೆ, ಪ್ರಾಣಮುದ್ರೆ ಹಾಗೂ ಅಪಾನವಾಯುಮುದ್ರೆಗಳ ಅಭ್ಯಾಸದಿಂದ ನೀವು ಸ್ವಾಸ್ಥ್ಯ ಸಂರಕ್ಷಣೆ ಮಾಡಿಕೊಳ್ಳಬಹುದು. ಮೇಷರಾಶಿ ಸಂಜಾತರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬಾಧಿಸುತ್ತಿದ್ದಲ್ಲಿ ಪ್ರತಿನಿತ್ಯವೂ ಶ್ರದ್ಧಾ ಭಕ್ತಿಯಿಂದ ಶ್ರೀದೇವಿ ಖಡ್ಗಮಾಲಾ ಸ್ತೋತ್ರ ಹಾಗೂ ಶಿವ ಪಂಚಾಕ್ಷರ ರತ್ನಮಾಲಾ ಸ್ತೋತ್ರವನ್ನು ಪಠಿಸಿ ಅಥವಾ ಶ್ರದ್ಧೆಯಿಂದ ಆಲಿಸಿ. 2026ನೇ ಇಸ್ವಿ ಮೇಷರಾಶಿ ಸಂಜಾತರಿಗೆ ಎಲ್ಲ ರೀತಿಯಾದಂತಹ ಒಳಿತನ್ನು ಉಂಟು ಮಾಡಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಕಾರ್ಯಕ್ರಮವನ್ನು ಮುಗಿಸಿಕೊಡುತ್ತಿದ್ದೇನೆ. ಮತ್ತು ಮುಂದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.